ಮಾಡ್ತಿದ್ಯಾ?
ಇವತ್ತು ನಮ್ಮ ಮನೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ.
Fried rice.
ಫ್ರೈಡ್ ರೈಸಿಗೆ ಬೇಕಾಗಿರೋ ಐಟಮ್ ನೋಡಿ: ಕ್ಯಾಬೇಜಿ, ಇದು ಹುಳ್ಳಿಕಾಯಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ. ಬಟಾಣಿ ಇಲ್ಲ, ನಾನು ಇದ್ದರೆ ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಹಾಗೆ ಮಾಡ್ತೀನಿ. ಇವಾಗ ಬಾಣಲಿ ಇಟ್ಕೊತಾ ಇದ್ದೀನಿ. ಬಾಣಲಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಫ್ರೈಡ್ ರೈಸ್ಗೆ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಆಯಿಲು ಕಾಯ್ದೈತೆ. ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು ಅದಕ್ಕೆ. ಜಾಸ್ತಿ ಫ್ರೈ ಆಗಬೇಡ್ದು, ಅರ್ಧ ಬರ್ಧ ಆಗಬೇಕಿದು. ಈಗ ನೋಡಿ, ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಹುರ್ಕೋಬೇಕು ಚೆನ್ನಾಗೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವಾಗ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ ಐಟಮ್ ಆಮೇಲೆ ಹಾಕ್ತೀನಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಆಗಬೇಕಲ್ಲಪ್ಪ. ಇಟ್ಟು ಅರ್ಧ ಬರ್ಧ ಬೇಯಿಸ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ ಫ್ರೈಡ್ ರೈಸ್ಗೆ. ಹುಳ್ಳಿಕಾಯಿ ಹಾಕ್ಕೊತಾ ಇದ್ದೀನಿ. ಆಯಿತಾ? ಮತ್ತು ಕ್ಯಾಬೇಜಿ. ಹುಳ್ಳಿಕಾಯಿ, ಈರುಳ್ಳಿ ಎಲ್ಲ ಹಾಕೊಂಡು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೊಂಡು ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಅರ್ಧ ಬರ್ಧ ಆಗಬೇಕು, ಜಾಸ್ತಿ ಬೇಯಿಸ್ಕೋಬೇಡ್ದು ಫ್ರೈಡ್ ರೈಸ್ಗೆ. ಅರ್ಧ ಬರ್ಧ ಬೆಂದರೆ ಸಾಕಿದು.
ನಾನು ಆವಾಗಲೇ ಕ್ಯಾರೆಟು, ಹುಳ್ಳಿಕಾಯಿ, ಕ್ಯಾಬೇಜಿ, ಆನಿಯನ್ ಎಲ್ಲ ಹಾಕ್ಕೊಂಡಿದ್ದೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬೇಗ ಸಾಫ್ಟ್ ಆಗಿಬಿಡ್ತದೆ. ಆಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿರ್ತದೆ, ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಾನು ಲಾಸ್ಟಲ್ಲಿ ಹಾಕ್ತೀನಿ ಸ್ವಲ್ಪ ಫ್ರೈ ಆದಮೇಲೆ. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ 2 ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈಗ ಉಪ್ಪು ಹಾಕಬೇಕು. ಅಯ್ಯೋ, ರುಚಿಗೆ ತಕ್ಕಷ್ಟು ಇದ್ದೀನಿ. ಇದು ಬಾಸುಮತಿ ರೈಸಲ್ಲಿ ಏನು ಮಾಡ್ತಾ ಇಲ್ಲ, ಬುಲೆಟ್ ರೈಸಲ್ಲಿ ನಾನು ಮಾಡ್ತಾ ಇದ್ದೀನಿ. ಬೇಕಂದರೆ ಆ ರೈಸಲ್ಲೂ ಮಾಡ್ಬೋದು, ಈ ರೈಸಲ್ಲೂ ಮಾಡ್ಕೋಬೋದು.
ಈ ಥರ ಬೇಯಿಸ್ಕೊಂಡು ಇಟ್ಕೋಬೇಕಾ?
ಈ ಥರ ಬೇಯಿಸ್ಕೊಂಡು ಆರಿಸ್ಕೊಂಡು ಉದುರು ಉದುರಾಗೆ ತಣ್ಣಗೆ ಮಾಡ್ಕೋಬೇಕು. ನೋಡಿ ಹಿಂಗೆ ಎಷ್ಟು ಉದುರು ಉದುರಾಗಿ ಬಂದಿದೆ ರೈಸು. ನೋಡಿ ರೈಸು ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ನೋಡಿ ಫ್ರೆಂಡ್ಸ್.
ಈ ಥರನಾ?
ಮೀಡಿಯಮ್ ಸಿಮ್ಮಲ್ಲಿ ಇಟ್ಕೊಂಡು ನಾವು ಈ ಥರ ಮಾಡ್ಕೋಬೇಕು. ಕಲಿಸ್ಬೇಕು ಇದನ್ನ ಚೆನ್ನಾಗಿ.
ಈ ಥರ ಕಲ್ಸ್ಕೋಬೇಕು ನೀಟಾಗಿ.
ಈ ಥರ ನೋಡಿ ನೀಟಾಗಿ ಕಲಿಸ್ಕೋಬೇಕು.
ಈ ಥರ ನೀಟಾಗಿ ಕಲಿಸ್ಕೋಬೇಕು.
ನೋಡ್ರಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ಇವಾಗ ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಅಲ್ಲ ಫ್ರೈಡ್ ರೈಸ್. ವಾ, ನೋಡೋಕ್ಕೆ ಕಲರ್ಫುಲ್ ಆಗಿದೆ ಅಂದರೆ ತಿನ್ನೋಕ್ಕಿನ್ನು ಎಷ್ಟು ಟೇಸ್ಟಿಗಿರ್ತದೆ. ಸ್ಪೂನಷ್ಟು ನಾನು ಪೆಪ್ಪರ್ ಪೌಡ್ರೆ ಇದು ಕಾಂಬಿನೇಷನು. ನೋಡಿ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಪೆಪ್ಪರ್ ಪೌಡ್ರ್ ಹಾಕ್ತೆ. ಈಗ ರುಚಿಗೆ ತಕ್ಕಷ್ಟು ಮತ್ತೆ ಉಪ್ಪು ಹಾಕ್ತಾ ಇದ್ದೀನಿ ನಾನು. ಅದಾದಮೇಲೆ ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೈಡ್ ರೈಸ್ಗೆ. ಹಾಕೊಂಡು ಪೆಪ್ಪರ್ ಸಾಲ್ಟ್ ಎಲ್ಲ ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ನೋಡಿ.
ನೋಡಿದ್ರಾ? ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಪೆಪ್ಪರ್ ಪೌಡ್ರ್ ಹಾಕೋದ್ಮೇಲೆ.
ಪೇಪರ್ ಅಲ್ಲ, pepper powder.
Pepper powder. Pepper powder ಎಲ್ಲ ಹಾಕಿದ್ಮೇಲೆ ಈ ಥರ ಕಲಿಸ್ಕೊಂಡಿದ್ದೀನಿ. ಕೊತ್ತಂಬರಿ ಎಲ್ಲ ಕಾಣಿಸ್ತಾ ಇದೆಯಾ ನೋಡಿ. ಈ ಥರ ಮಾಡ್ಕೋಬೇಕು ನೀವು ಫ್ರೈಡ್ ರೈಸ್. ತುಂಬ ಸಿಂಪಲ್. ತರಕಾರಿ ಎಲ್ಲ ಹೆಚ್ಚಿಟ್ಕೋಬೇಕು. ಹೆಚ್ಚಿಟ್ಕೊಬಿಟ್ರೆ, ರೈಸ್ ಮಾಡಿ ಇಟ್ಕೊಬಿಟ್ರೆ ಒಂದು 10 ನಿಮಿಷದಲ್ಲಿ ಮಾಡ್ಕೋಬೋದು ಇದು. ಆಫೀಸ್ಗೆ ಹೋಗೋರು, ಸ್ಕೂಲಿಗೆ ಬೇಗ ಮಕ್ಕಳು ಟೈಮ್ ಆಗೋರು ಎಲ್ಲ. ನೋಡಿ, ಫೈನಲಾಗಿ ನಾನು ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಹುಳಿ ಬೇಕಲ್ವಾ ಸ್ವಲ್ಪ, ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಮಗೆ ಬೇಕು ಹಾಕೋತಾ ಇದೀವಿ. ಇದಕ್ಕೇನು ಟೊಮೆಟೊ ಏನು ಯೂಸ್ ಮಾಡಲ್ವಲ್ಲ ಫ್ರೈಡ್ ರೈಸ್ಗೆ. ಮಕ್ಕಳೆಲ್ಲ ತಿಂತಾರೆ, ಸ್ವಲ್ಪ ಖಾರ ಗೀರ ಇದ್ದರೆ ಅಂತ ಒಂದು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ರೈಸ್ ಬಂದಿದೆ. ವಾ ವಾ, ಸೂಪರ್. ಅದಕ್ಕೆ ಸಾಸ್ ಕಾಂಬಿನೇಷನಾಗಿ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಮಾಡ್ತೀನಿ ನೋಡಿ.
ಉಡುಡಿಯಾಗಿದೆ.
ಆಹಾ, ಉಡಿ ಉಡಿ ಹಾಗೆ. ವಾ, ವಂಡರ್ಫುಲ್, ತುಂಬ ಟೇಸ್ಟಿಯಾಗಿದೆ ಗೀ ಫ್ರೈಡ್ ರೈಸ್. ಆಹಾ, ನೀವು ಟ್ರೈ ಮಾಡಿ, ಮನೇಲಿ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.